ಇನ್ನು ಬಸ್ ಟಿಕೆಟ್, ಮೆಟ್ರೋ ರೈಲು ಪ್ರಯಾಣ ದರದ ಏರಿಕೆಯ ಬಳಿಕ ಇದೀಗ ಬೆಂಗಳೂರಿನಲ್ಲಿ ಆಟೋ ಪ್ರಯಾಣಿಕರಿಗೂ ಕೂಡ ಶಾಕ್ ಎದುರಾಗಿದೆ. ಸದ್ಯದಲ್ಲೇ ಆಟೋ ರಿಕ್ಷಾದ ದರ ಏರಿಕೆಯಾಗೋ ಸಾಧ್ಯತೆ ಇದೆ. ಆಟೋ ಚಾಲಕರ ಸಂಘಗಳ ಬೇಡಿಕೆಗಳಿಗೆ ಸ್ಪಂದಿಸಿ Bengaluru ನಗರ ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರ ಇವತ್ತು ಸಭೆ ಕರೆದಿತ್ತು. ಆಟೋ ಮಿನಿಮಮ್ ಚಾರ್ಜ್ ಸದ್ಯ ಏನು 30 ರೂಪಾಯಿ ಇದೆ, ಅದನ್ನು 40 ರೂಪಾಯಿಗೆ ಹೆಚ್ಚಿಸಿ ಹಾಗೂ 1 ಕಿಲೋಮೀಟರ್ಗೆ 5 ರೂಪಾಯಿ, 2 ಕಿಲೋಮೀಟರ್ಗೆ 10 ರೂಪಾಯಿ ಏರಿಕೆ ಮಾಡುವಂತೆ ಆಟೋ ಸಂಘಟನೆಗಳು ಮನವಿ ಮಾಡಿಕೊಂಡಿವೆ. ಒಂದು ವಾರದಲ್ಲಿ ಅಥವಾ ಅಧಿವೇಶನ ಮುಗಿದ ಮೇಲೆ ಜಿಲ್ಲಾಧಿಕಾರಿಗಳ ಆದೇಶದ ಮೂಲಕ ಆಟೋ ಪ್ರಯಾಣ ದರ ಎಷ್ಟು ಏರಿಕೆಯಾಗುತ್ತೆ ಅನ್ನೋದು ಗೊತ್ತಾಗತ್ತೆ. ಈಗಾಗಲೇ ದರ ಏರಿಕೆಯ ಬಿಸಿ ತಟ್ಟಿದೆ ಪ್ರಯಾಣಿಕರಿಗೆ. ಇನ್ನು ಆಟೋ ಪ್ರಯಾಣಿಕರ ಜೇಬಿಗೂ ಕೂಡ ಕತ್ತರಿ ಬೀಳುತ್ತೆ.
ಬಹುತೇಕ Bengaluru ನಗರದ ಏನು ಇವತ್ತು 16 17 ಸಂಘಟನೆ ಆಟೋ ಸಂಘಟನೆಗಳಿದೆ, ಬರೀ ಆಟೋ ಸಂಘಟನೆಗಳಲ್ಲಿ 15 ಸಂಘಟನೆಗಳು ಇವತ್ತೇನು ಮೀಟರ್ ದರನ ಬೇಕು ಅಂತೇಳಿ ಒತ್ತಾಯ ಮಾಡಿದ್ದೇವೆ. ಕಿಲೋಮೀಟರ್ನ ಏನು ಇವತ್ತು 15 ರೂಪಾಯಿ ಇದೆ, ಅದನ್ನು 20 ರೂಪಾಯಿಗೆ ಏರಿಸ್ಬೇಕಂತೇಳಿ, ಮತ್ತು ಮಿನಿಮಮ್ ಏನಿದೆ 30 ರೂಪಾಯಿ, ಅದನ್ನು 40 ರೂಪಾಯಿ ಏರಿಸಬೇಕು. ಕಾರಣ, ಸರ್ಕಾರ ನಮ್ಗೆ ಯಾವುದೇ ಸವಲತ್ತುಗಳನ್ನು ಕೊಟ್ಟಿಲ್ಲ. ನಮ್ಮ ಜೀವನ ನಿಂತಿರೋದೇ ಆಟೋ ಮೀಟರ್ ದರದ ಮೇಲೆ. ಹಾಗಾಗಿ ಸರ್ಕಾರದ ಒಂದು ವಸತಿ ವಿಚಾರ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಆರ್ಥಿಕ ಸಹಾಯ ಇರ್ಬೋದು, ಯಾವುದೇ ಸರ್ಕಾರದಿಂದ ನಾವು ಯಾವುದೇ.